ಈ ಜ್ವರ ಅನ್ನುವಂಥದ್ದು ಮತ್ತೆ ನಮಗೆ ಬರಬಾರ್ದು ಅನ್ನೋದಾದರೆ ನಾವು ಏನಾಗುತ್ತೆ, ಜ್ವರದಲ್ಲಿ ಡೈಜೆಷನ್ ಕಡಿಮೆ ಇದ್ದು ನಾವು ನಿಧಾನವಾಗಿ ಡೈಜೆಷನ್ ಇಂಪ್ರೂವ್ ಮಾಡ್ತಾ ಬಂದಾಗ ಅದನ್ನು ಕ್ರಮೇಣ ನಾವು ನಾರ್ಮಲಿಗೆ ತರ್ತಾ ಹೋಗಬೇಕು. ಸೊ ಹಾಗಾಗಿ ಈಗ ಮುಂದೆ ತೋರಿಸುವಂತಹ ನಿಮಗೆ ಒಂದು ರೆಸಿಪಿ ಇರ್ಬೋದು, ಅದರ ನಂತರ ಕೂಡ ಮನೆಯಲ್ಲೇ ಮಾಡಿರುವಂಥ ಅನ್ನ, ರಸಮು, ಅನ್ನ, ಸಾರು, ಪಲ್ಯ ಈ ರೀತಿ ಗ್ರ್ಯಾಜುವಲಿ ಜಾಸ್ತಿ ಮಾಡಬೇಕು ಹೊರತು ಇಷ್ಟು ದಿನ ಉಪವಾಸ ಇದ್ವಿ ಅಥವಾ ಬಾಯಿ ಕಟ್ಟಿದ್ವಿ, ಸಾಕಷ್ಟು ತಿಂದಿಲ್ಲ ಅಂತ ಜ್ವರ ಬಿಟ್ಟ ತಕ್ಷಣ ಎಲ್ಲನೂ ನೀವು ತಿನ್ನಕ್ಕೆ ಹೋದರೆ ಮತ್ತೆ ಅಜೀರ್ಣ ಆಗುತ್ತೆ, ಮತ್ತೆ ಜ್ವರ ಅನ್ನುವಂಥದ್ದು ನಿಮಗೆ ಬರ್ತಾ ಹೋಗುತ್ತೆ. ಸೊ ಹಾಗಾಗಿ ಜ್ವರ ಬಿಡೋ ಟೈಮಲ್ಲಿ ಅಥವಾ ಬಿಡ್ತಾ ಇರಬೇಕಾದ್ರೆ ಹಸಿವು ಜಾಸ್ತಿ ಆಗುತ್ತೆ, ಅಂಥ ಟೈಮಲ್ಲಿ ತಗೊಳ್ಳೋ ಅಂಥ ಒಂದು ರೆಸಿಪಿ ಗೀ ರೈಸ್. ಗೀ ರೈಸ್ ಅಂದ ತಕ್ಷಣ ಇಲ್ಲಿ ಯಾವುದೇ ರೀತಿಯಾದಂಥ ಹಸಿ ಮೆಣಸು ಬರೋದಿಲ್ಲ ಅಥವಾ ನಿಮಗೆ ಹೋಟೆಲಲ್ಲಿ ಸಿಗುವಂಥ ಗೀ ರೈಸ್ ಅಲ್ಲ, ಸಿಂಪಲ್ ಆಗಿ ಮನೆಯಲ್ಲೇ ಮಾಡ್ಕೋಬೋದಂತಹ ಗೀ ರೈಸು. ಸೊ ಇದನ್ನು ತಗೊಳ್ಳೋದ್ರಿಂದ ಜೀರ್ಣಶಕ್ತಿನೂ ಚೆನ್ನಾಗಿ ಆಗ್ತಾ ಹೋಗುತ್ತೆ, ಹಸಿವು ನೀಗುತ್ತೆ, ಜೊತೆಗೆ ಬಾಯಿ ಕಟ್ಟಿರುವಂತಹ ರುಚಿಗೂ ಕೂಡ ನಿಮಗೆ ಸಹಾಯ ಆಗ್ತಾ ಹೋಗುತ್ತೆ. ಸೊ ಈ ಗೀ ರೈಸನ್ನ ಹೇಗೆ ಮಾಡೋದು ನೋಡೋಣ ಬನ್ನಿ. ಗೀ ರೈಸ್ ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಬೇಯಿಸಿದ ಬಾಸ್ಮತಿ ಅನ್ನ, ತುಪ್ಪ, ಜೀರಿಗೆ, ಈರುಳ್ಳಿ, ಸೈಂಧವ ಉಪ್ಪು, ಕಾಳು ಮೆಣಸಿನ ಪುಡಿ. ಈ ಗೀ ರೈಸನ್ನ ಎರಡು ಥರ ಮಾಡ್ತಾರೆ. ಕುಕ್ಕರಲ್ಲಿ ಮೊದಲೇ ಒಗ್ಗರಣೆ ಹಾಕಿ ನಂತರ ಅಕ್ಕಿ ಹಾಕಿ ಅದನ್ನು ಬೇಯಿಸ್ಕೋತಾರೆ. ಅಲ್ಲಿ ಕೂಡ ಗೀ ರೈಸ್ ಆದರೂ ಕೂಡ ನಿಮಗೆ ಅದು ಒಂದು ಸ್ವಲ್ಪ ಜೀರ್ಣಕ್ಕೆ ಹೆವಿ ಆಗುತ್ತೆ ಅದನ್ನು. ಸೊ ಹಾಗಾಗಿ ನೀವು ಅನ್ನನ ನೀವು ಸಪ್ರೇಟ್ ಅದನ್ನು ಮಾಡಿ ಇಟ್ಕೊಂಡು ಅದಕ್ಕೆ ನೀವು ತುಪ್ಪ ಮತ್ತು ಜೀರಿಗೆ ಒಗ್ಗರಣೆ ಕೊಟ್ಟು ಈ ಅನ್ನನ ಮಿಕ್ಸ್ ಮಾಡಿ ತಿಂದಾಗ ಅದು ಡೈಜೆಷನ್ಗೆ ಸ್ವಲ್ಪ ಈಸಿ ಆಗುತ್ತೆ. ಹಾಗಾಗಿ ಜ್ವರದಲ್ಲಿ ನಿಮಗೆ ಸಹಾಯ ಮಾಡ್ತಾ ಹೋಗುತ್ತೆ. ಈ ಗೀ ರೈಸ್ಗೆ ಹೇಳ್ದ ಹಾಗೇನೆ ಮೊದಲನೇದಾಗಿ ಹಾಕಬೇಕಾಗಿರುವಂಥದ್ದು ತುಪ್ಪ. 3 ಚಮಚದಷ್ಟು ತುಪ್ಪನ ಇದಕ್ಕೆ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಜೀರಿಗೆನ ಸೇರಿಸ್ತೇನೆ. ಜೀರಿಗೆ ಯಾಕೆ ಅಂದರೆ ಡೈಜೆಷನ್ ಗ್ರ್ಯಾಜುವಲಿ ಇನ್ಕ್ರೀಸ್ ಆಗ್ತಾ ಆಗ್ತಾ ಇದ್ದ ಹಾಗೇನೆ ಇನ್ನಷ್ಟು ಡೈಜೆಷನ್ ಜಾಸ್ತಿ ಮಾಡೋದಕ್ಕೆ ಸಹಾಯ ಆಗಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ. ಈ ಜೀರಿಗೆ ಸಿಡಿತಾ ಇದ್ದ ಹಾಗೇನೆ ಸ್ವಲ್ಪ ಈರುಳ್ಳಿ. ಜ್ವರ ಬಂದಾಗ ರಾಜಸಿಕ ತಾಮಸಿಕದಿಂದ ಬರ್ತೀವಿ ಅಂತ ಈರುಳ್ಳಿ ಅದನ್ನು ನಾವು ಹೇಳೋದಿಲ್ಲ ತಿನ್ನಕ್ಕೆ, ಆದರೆ ಜ್ವರ ಬಿಡಕ್ಕೆ ಶುರು ಮಾಡಿದಾಗ ಹಸಿವು ಹೆಚ್ಚಾಗುತ್ತೆ. ಹಾಗಾಗಿ ಈ ಈರುಳ್ಳಿನ ಕೂಡ ನೀವು ಸೇರಿಸ್ಬೋದು. ಹಾಗೆ ರುಚಿನೂ ಸಿಗುತ್ತೆ, ತಿನ್ನಕ್ಕೂ ಕೂಡ ಸುಲಭ. ಅದರಲ್ಲೂ ಮಕ್ಳಿಗಂತೂ ಜ್ವರ ಬಿಟ್ಟಾಗ ಇದನ್ನ ಮಾಡಿಕೊಟ್ರೆ ಅವರಂತೂ ಖುಷಿಯಾಗಿ ಇದನ್ನ ತಗೋತಾ ಹೋಗ್ತಾರೆ. ಈ ಒಗ್ಗರಣೆನಲ್ಲಿ ಬೆಂದಿರುವಂಥ ಈರುಳ್ಳಿಗೆ ಈಗ ಬೇಯಿಸಿರುವಂಥ ಅನ್ನನ ಸೇರಿಸ್ತೀನಿ. ಅನ್ನ ಬೇಯೋಗೆ ಸ್ವಲ್ಪ ಉಪ್ಪು ಹಾಕಿದೆ, ಹಾಗಾಗಿ ಇಲ್ಲಿ ಎಷ್ಟು ಬೇಕು ಅಷ್ಟು ಮಾತ್ರ ರುಚಿಗೆ ಒಂಚೂರು ಉಪ್ಪು, ಹಾಗೆ ಮತ್ತೆ ಪೆಪ್ಪರ್ ಪೌಡರ್, ಇದು ಕೂಡ ಡೈಜೆಷನ್ ಶಕ್ತಿನ ಇನ್ನಷ್ಟು ಹೆಚ್ಚು ಮಾಡಲಿ ಅನ್ನೋ ಕಾರಣಕ್ಕೋಸ್ಕರ ಮಾಡ್ಕೊಂತ ಪೆಪ್ಪರು.
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಅನ್ನ ಬಿಸಿ ಆದಮೇಲೆ ಇದನ್ನು ಸ್ಟವ್ ಆಫ್ ಮಾಡಿ ನಾವು ಬಗ್ಗಿಸ್ಕೊಳ್ಳೋಣ. ಈ ರೀತಿಯಾದಂಥ ತುಪ್ಪದಿಂದ ಮಾಡಿರೋವಂಥ ಈ ಅನ್ನನ ತಿನ್ನಕ್ಕೂ ರುಚಿಯಾಗಿರುತ್ತೆ, ಹಾಗೆ ಜೀರ್ಣಶಕ್ತಿಗೂ ಕೂಡ ಒಳ್ಳೆಯದು. ಅನ್ನ ರೆಡಿ ಇದ್ದರೆ ಮಾಡೋಕ್ಕೆ 2 ನಿಮಿಷ ಸಾಕು. ರುಚಿನೂ ಹೌದು, ಹಾಗೆ ಜ್ವರದಿಂದ ಪರಿಹಾರಕ್ಕೂ ಕೂಡ ಸಹಾಯ ಆಗುತ್ತೆ ಈ ಗೀ ರೈಸ್.